ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಮಹತ್ವದವಾದಂಥ ಮಾಹಿತಿ ಬಂದಿತ್ತು, ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಮೊನ್ನೆ ಅಷ್ಟೇ ಅಂದರೆ ಜೂನ್ ಮೂವತ್ತಕ್ಕೆ K R T E T two thousand twenty four ನಡೆದಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ತಾತ್ಕಾಲಿಕ ಕೀ ಉತ್ತರಗಳನ್ನು ನಾಳೆ ದಿನ ವೆಬ್ಸೈಟ್ನಲ್ಲಿ ಬಿಡುವ ಒಂದು ಮಾಹಿತಿಯನ್ನು ಸ್ಕೂಲ್ ವೆಬ್ಸೈಟ್ನಲ್ಲಿ ಒಂದು ಪ್ರಕಟಣೆಯ ಮೂಲಕ ತಿಳಿಸಿರ್ತಾರ ಅಂತಂದು ಹೇಳ್ಬೋದು. ಜೊತೆಗೆ ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಕೂಡ ಈ ಮಾಹಿತಿ ಬಂದಿದೆ. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು. ಎಸ್, ಇಲ್ಲಿ ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದಂಥ ಒಂದು ಪ್ರಕಟಣೆಯಾಗಿದೆ. ಎಸ್, ಹಂಗಂದ್ರೆ ವಿಷಯ ಏನು ಅಂತಂದು ನೋಡಿದಾಗ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ K R T E T two thousand twenty four ರ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಕೀ ಉತ್ತರಗಳನ್ನು ಇಲಾಖಾ ವೆಬ್ಸೈಟ್ ಅಂದರೆ H S H H H T T P S school education dot Karnataka government ಇನ್ನಲ್ಲಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, it means ಸೋಮವಾರ ಅಂದರೆ ನಾಳೆ, ಹೌದಲ್ವಾ? ಎಸ್, ರಂದು ಪ್ರಕಟಿಸಲಾಗುವುದು. ಪ್ರಕಟಿತ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಹದಿಮೂರು ಏಳು ಮತ್ತೆ ಒನ್ ವೀಕ್ ಏನಂತಂದರೆ ಅದಕ್ಕೆ ಪ್ರಕ ಏನಪ್ಪ ಅಂತಂದರೆ ನೀವು ಆಕ್ಷೇಪಣೆಗಳು ಏನಾದರೂ ಇದ್ದರೆ, ಅಲ್ಲಿ ಉತ್ತರಗಳು ಏನಾದರೂ ಗೊಂದಲವಿದ್ದರೆ ಅದಕ್ಕೆ ನೀವು ಆಕ್ಷೇಪಣೆಗಳನ್ನು ಕೂಡ ಸಲ್ಲಿಸಬಹುದು. ಅದಕ್ಕೆ ಕೊನೆಯ ದಿನಾಂಕ ಎಷ್ಟು ಇಟ್ಟಿದ್ದಾರೆ ಅಂದರೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಇಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಎಸ್, ಈ ಒಂದು ಮಾಹಿತಿಯನ್ನು ತಿಳಿಸ್ಬೇಕು ಅಂತಂದು ವಿಡಿಯೋ ಮಾಡಿದೆ. ಇನ್ನು ದಿನಪತ್ರಿಕೆಯಲ್ಲಿ ಬಂದಂಥ ಮಾಹಿತಿಯನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಕೆ ಟಿ ಇ ಟಿ ಕೀ ಉತ್ತರಗಳು ಅಂತಂದು ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಬಂದಂಥ ಮಾಹಿತಿಯಾಗಿದೆ. ಜುಲೈ ಎಂಟರಂದು ಪ್ರಕಟ ಎಂಬಕ್ಕಂಥ ಮಾಹಿತಿ. ಓಕೆ, ಎಸ್, ಬೆಂಗಳೂರು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೀ ಉತ್ತರಗಳನ್ನು ಜುಲೈ ಎಂಟರಂದು ಪ್ರಕಟಿಸಲಾಗುವುದು ಎಂದು ಕೇಂದ್ರೀಕೃತ ದಾಖಲಾತಿ ಘಟಕ ತಿಳಿಸಿದೆ. ಜೂನ್ ಮೂವತ್ತರಂದು ನಡೆದಿದ್ದ ಪರೀಕ್ಷೆಯ ಕೀ ಉತ್ತರಗಳನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ school education Karnataka dot government in ವೀಕ್ಷಿಸಬಹುದು. ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಜುಲೈ ಹದಿಮೂರು ಕೊನೆಯ ಒಂದು ಅವಕಾಶ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ಅವಕಾಶವಿರುತ್ತೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಎಸ್, ಹಂಗಂದ್ರೆ ನಾಳೆ ನೋಡಿ, ನಾನು ಮೊನ್ನೆ ನಾನು ಅಂದಿದ್ದೆ ನಿಮಗೆ ಸೋಮವಾರ ಶುಕ್ರವಾರ ತಪ್ಪಿದರೆ ಸೋಮವಾರ ಹಂಡ್ರೆಡ್ ಪರ್ಸೆಂಟ್ ಕೀ ಆನ್ಸರ್ ಬರ್ತವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಅದೇ ಪ್ರಕಾರವಾಗಿ ಸೋಮವಾರ ದಿನ ಕೀ ಉತ್ತರಗಳು ಬರ್ತಾ ಇವೆ. It means ಏನಪ್ಪ ಅಂತಂದರೆ ಮಾರ್ನಿಂಗ್ ಹನ್ನೊಂದು ಹನ್ನೊಂದುವರೆಗೆ ಕೀ ಉತ್ತರಗಳು ಪ್ರಕಟವಾಗ್ತವೆ ಅಂತಂದು ಹೇಳಬಹುದು. ಬಿಟ್ಟರೆ ಈವ್ನಿಂಗ್ ಆಗ್ತವೆ ರೀ. ಮಾರ್ನಿಂಗ್ ಹನ್ನೊಂದು ಗಂಟೆ ಹನ್ನೊಂದುವರೆ ಈ ಈ ರೀತಿ ಆಗಬಹುದು. ಇಲ್ಲ ಅಂತಂದ್ರೆ ಈವ್ನಿಂಗ್ ನಾಲ್ಕರಿಂದ ಆರು ಗಂಟೆ ಒಳಗೆ ಕೀ ಉತ್ತರಗಳು ಪ್ರಕಟ ಆಗ್ತವೆ. ಉತ್ತರಗಳು ಪ್ರಕಟವಾದ ತಕ್ಷಣವೇ ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗಳಲ್ಲಿ ನಾನು ಏನು ಮಾಡಿರ್ತೇನೆ ಅಂತಂದರೆ ಅಪ್ಡೇಟ್ ಮಾಡಿರ್ತೀನಿ. ನೋಡಿಕೊಂಡು ನಿಮ್ಮ ಒಂದು ಕೀ ಉತ್ತರಗಳನ್ನು ಚೆಕ್ ಮಾಡ್ಕೊಳ್ಳಿ ಮತ್ತು ನಿಮ್ಗೆ ಎಷ್ಟು ಅಂಕಗಳು ಬಂದಿವೆ ಅಂತ ಕಮೆಂಟ್ ಮೂಲಕ ತಿಳಿಸ್ಬೇಕು. ಓಕೆ, ಮತ್ತು ನಿನ್ನೆಯಿಂದ ನಾನು two thousand seventeen descriptive G P S T R question ಪೇಪರನ್ನು ಮಾಡಿ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಎಲ್ಲರೂ ಕೂಡ ವೀಡಿಯೋ ನೋಡಿದಿರಾ ಅಂತ ಭಾವಿಸ್ತೇನೆ ನಾನು. ಇವತ್ತು ಅದರ ಮುಂದುವರೆದ ಭಾಗವನ್ನು ಈಗ ಆಮೇಲೆ ನಾನು ಮಾಡಿ ಹಾಕ್ತೀನಿ. ಸೊ ನೋಡಿ ನೋಟ್ ಮಾಡಿಟ್ಕೊಳ್ಳಿ ಮತ್ತು ಹೆಂಗೆ ಬರೀಬೇಕು ಏನು ಎಂಬ ಎಲ್ಲ ಸ್ಟಡಿ ಟ್ರಿಕ್ಸ್ ನಾನು ಆ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆದಂಥ ವೀಡಿಯೋಸ್ಗಳಾಗಿವೆ. ಸೊ ಎಲ್ಲರೂ ಕೂಡ ನೋಡಿ ಅಂತಂದು ಹೇಳ್ತಾ, ಎಸ್, ಇಷ್ಟಕ್ಕೆ ಈ ಒಂದು ವಿಡಿಯೋ ಏನು ಮಾಡ್ತಾ ಇದ್ದೇನೆ ನಾನು. ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Okay okay thank you all.